ನನಗೆ ಬೇಡ, ನೀನೇ ತಗೋ.
ಮಲೆ ಇಡ್ಕೋಬೇಡ, ಮಾತಾಡ್ತಾರೆ.
ಏ ದಾವಣಿ ಮಚ್ಚರೇಂದು.
ನಮಸ್ತೆ, ನಾವು ಮಾಯಾ ಅಂತ, ಟ್ರಾನ್ಸ್ಜೆಂಡರ್. ನಾವು ಈ ಲವ್ ಬಗ್ಗೆ ಹೇಳ್ತಾ ಇದ್ದೀವಿ. ನಮ್ಮ
ಹಾಂ, ಏನವ?
ನಾನು ಅಪ್ಸರ ಮಾತಾಡ್ತೀನಿ ಮೈಸೂರಿಂದ. ಯಾರು ನಮ್ಮ ಮಂಗಳಮುಖಿಯರು ಯಾರು?
Hi ಮಚಸ್ and ಮಚೀಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ನಾನು ಬೇಡ. ನೀವು ಆಲ್ರೆಡಿ ಇವತ್ತಿನ ಲಾಗ್ ವಿಷಯ ಏನು ಅನ್ನೋದು ತಮ್ಲೈನಲ್ಲಿ ತಿಳ್ಕೊಬಿಟ್ಟಿದ್ದೀರಾ. ಸೊ ತಮ್ಲೈನ್ ಮುಖಾಂತರವಾಗಿ ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸ್ ಮೇಲೆ ಲವ್ ಅನ್ನೋ ಅಸ್ತ್ರ ಬೆಳೆಸಿ ಎಷ್ಟೋ ಹುಡುಗರುಗಳು ನಮ್ಮ ಜೊತೆ ಲವ್ ಅನ್ನೋ ಒಂದು ಇದಿಟ್ಕೊಂಡು ಆಟ ಆಡ್ತಾ ಇದ್ದಾರೆ ನಮ್ಮ ಜೀವನದಲ್ಲಿ. ಸೊ ಇದನ್ನು ತಿಳ್ಕೊಂಡು ನಮ್ಮ ಎಷ್ಟೋ ಟ್ರಾನ್ಸ್ಜೆಂಡರ್ಸ್ಗಳು ಸೂಸೈಡ್ ಗಂಟ ಹೊಂಟೋಗ್ತಾ ಇದ್ದಾರೆ. ಇವತ್ತೊಬ್ಬರು ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡಿರೋದು ಒಂದೇ ಸಲುವಾಗಿ ನಾವೆಲ್ಲ ಎಚ್ಚೆತ್ಕೊಂಡು ಈ ಒಂದು ಇದನ್ನು ಮಾಡ್ತಾಯಿದ್ದೀವಿ. ಖಂಡಿತವಾಗ್ಲೂ ಈ ನನ್ನ ಲೈವ್ ಬಂದುಬಿಟ್ಟು ನನ್ನ ಒಂದು ಟ್ರಾನ್ಸ್ಜೆಂಡರ್ಸ್ಗಳು ಎಷ್ಟೋ ಜನ 18-20 ಜನ ಈ ವರ್ಷದಲ್ಲಿ ತೀರೋಗಿದ್ದಾರೆ. ಸೊ ಇಡೀ ಕರ್ನಾಟಕದಲ್ಲಿ ಒಂದು ಜಾಗೃತಿ ಮೂಡಬೇಕು, ಆದಷ್ಟು ಟ್ರಾನ್ಸ್ಜೆಂಡರ್ಸ್ಗಳು ಎಚ್ಚೆತ್ಕೋಬೇಕು ಅನ್ನೋದೇ ಈ ಒಂದು ಲಾಗ್ನ ಒಂದು ಉದ್ದೇಶ.
ಹೌದು ಸರ್, ನಿಮಗೆ ಫೀಸು ಒಂದು 3,000 ಫೀಸ್ ಬರ್ತದೆ. ಅದೇನು ಗೊತ್ತಾ ಸರ್, ಬಂಡಿ ತರ್ಕಿಲಿ ಯಾವುದೇ ಕಾರಣಕ್ಕೂ ಪ್ಲಾನ್ ಪ್ರಕಾರ ಕಟ್ಟಿ. ನಾವು ಹೋಗ್ಬೇಕಲ್ಲ ಸರ್ ನಿಮಗೆ ಮೂಡೋದ್ರಲ್ಲಿ ಮೊದಲೇ ಸರ್. ಯಾರು ಬೇಕು ಮುಂದೆ ತಿಂಗಳಿಗೆ? ನನಗೆ ಬೇಡ, ನೀನೇ ತಗೋ.
ಪ್ರಾಬ್ಲಮ್ ಐತಿಂದಲೋ.
ಯಾರಿಗೆ? ನಂದಲ್ಲಿರೋದು ಕೇಳ್ತೀನಿ, ನಮ್ಮ ಕಡೆಯವ್ರಿಗೆ ಬೇಕು ಅಂದರೆ ಹೇಳ್ತೀನಿ.
ಸರ್ ಹೇಳಿ ಸರ್. ಖಂಡಿತವಾಗ್ಲೂ. ಓಕೆ.
ನಾನಿದು ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೆ, ಅನುಷ್ಕಾ ಅಂದ್ಬಿಟ್ಟು. ಸೊ ಇದು ಅವಳ ಮನೆ. ಈ ಮನೆ ಬಗ್ಗೆ ಲಾಗ್ ಕೇಳಿದ್ರೆ ಒಂದು ದಿವಸ ಮಾಡ್ತೀನಿ. ಅವಳದು ಮನೆದೆಲ್ಲನೂ ಫುಲ್ ಕೇಳಿದ್ರಿ, ಶೂಟ್ ಮಾಡಬೇಕು, ಒಂದು ದಿವಸ ಶೂಟ್ ಮಾಡ್ತೀನಿ, ಫ್ರೀ ಸಿಗ್ತಾಯಿಲ್ಲ ನನಗೆ. ಸೊ ಇದ್ರ ಜೊತೆಗೆ ಬಂದುಬಿಟ್ಟು ಇವತ್ತಿಂದು ನಾವು ಹಾಸ್ಪಿಟ್ಲಿಗೆ ಹೋಗಬೇಕು. ಅದೇ ಹೇಳಿದ್ನಲ್ಲ, ಒಂದು ಲವ್ ಸ್ಟೋರಿಯಿಂದ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಖಂಡಿತವಾಗ್ಲೂ ಅವ್ರನ್ನ ಹೋಗಿ ನೋಡ್ಕೊಂಬರ್ಬೇಕು ಹಾಸ್ಪಿಟ್ಲಿಗೆ ಖಂಡಿತವಾಗ್ಲೂ.
ಏ ಮಾಡು, ಅಷ್ಟೊಂದು ಬುಕ್ಕನ ಮೈಯೆಲ್ಲ ಕೊಟ್ಟು ಕಚ್ಚಿಸ್ಕೊಳಕ್ಕೆ.
ಹಾಂ, ಏನವ? ಜೀವಕ್ಕಿಂತ. ಎಲ್ರಿಗೂ ನಮಸ್ಕಾರ. ನಾನು ಬಂದ್ಬಿಟ್ಟು ಮಾಯಾ ಅಂತ. ಸೊ ನಾನು ಬಂದ್ಬಿಟ್ಟು ಒಂದು ಟ್ರಾನ್ಸ್ಜೆಂಡರು. ನಮಗೆ ಎಷ್ಟೋ ಹುಡುಗರುಗಳು ಲವ್ ಮಾಡ್ತೀನಿ ಅಂತ ಹಿಂದೆ ಬೀಳ್ತಾರೆ, ಲವ್ ಮಾಡಿ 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 ಅಂತ ಕಾಡ್ತಾರೆ. ನಾವು ಲವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ, ಲವ್ ಮಾಡಿ ಒಂದು 2-3 ವರ್ಷ ಆದಮೇಲೆ ಅವರು ಯಾವ್ದಾರು ಒಂದು ಹುಡುಗಿ ನೋಡಿ ಮದುವೆ ಆಗಿ ನಮ್ಮನ್ನು ಅರ್ಧ ದಾರಿಗೆ ಬಿಟ್ಟು ಹೋಗ್ತಾರೆ. ಈ ರೀತಿ ಮಾಡೋದ್ರಿಂದ ನಾವು ಎಷ್ಟು ಸಫರ್ ಆಗ್ತೀವಿ, ನಾವು ಎಷ್ಟು ಸೂಸೈಡ್ ಗಂಟ ಹೋಗ್ತೀವಿ, ನಮ್ಮ ಮನಸ್ಸೊಳಗಡೆ ಎಷ್ಟು ನೋವಾಗ್ತಾಯಿದೆ ಅಂತ ಯಾರಿಗಾದ್ರೂ ಹೇಳಿದ್ರೆ ಯಾರೂ ನಂಬಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಯಾರೂ ತಗೊಳ್ಳಲ್ಲ. ಈ ನೋವನ್ನ ನಾವು ಒಬ್ಬರೇ ತಿಂತಾ ಇರ್ತೀವಿ. ಇದಕ್ಕೆ ಯಾರ ಸಪೋರ್ಟು ಇರಲ್ಲ. ಇತ್ತ ಕಡೆ ತಂದೆ ತಾಯಿನೂ ಇಲ್ಲ, ಇತ್ತ ಕಡೆ ಫ್ಯಾಮಿಲಿನೂ ಇಲ್ಲ. ಖಂಡಿತವಾಗ್ಲೂ ನಾವು ಮದುವೆ ಆಗಬೇಕು, ನಮ್ದು ಇದು ಮಾಡಬೇಕು ಅನ್ನೋ ಕನಸಿದೆ. ಆದರೆ ನಮ್ಮನ್ನು ಹಿಂದೆ ಬಿದ್ದು ಕಾಡಿ ಅಂತ ನಾವು ಯಾರನ್ನೂ ಕೇಳಲ್ವಲ್ಲ.
ನಾನು ಅಕ್ಷರ ಮಾತಾಡ್ತಿದ್ದೀನಿ ಮೈಸೂರಿಂದ. ಯಾರು ನಮ್ಮ ಮಂಗಳಮುಖಿಯರು ಯಾರಿಗೂ ಲವ್ ಮಾಡಕ್ಕೆ ಹೋಗ್ಬೇಡಿ. ಲವ್ ಮಾಡಿ ಸೂಸೈಡ್ ಮಾಡ್ಕೊಳ್ಳೋದಾಗ್ಲಿ ಇನ್ನೊಂದು ಮಾಡ್ಕೊಳ್ಳೋದಾಗ್ಲಿ ದಯವಿಟ್ಟು ಕೈ ಮುಗಿದು ಕೇಳ್ತೀನಿ ನಮ್ಮ ಮಂಗಳಮುಖಿಯವ್ರಿಗೆ, ಯಾರು ಲವ್ ಮಾಡಕ್ಕೆ ಹೋಗ್ಬೇಡಿ. ಲವ್ ಮಾಡಕ್ಕೆ ಹೋಗಿ ಆಲ್ರೆಡಿ ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದಾರೆ.
ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾರೆ, ಊಟಕ್ಕಿಲ್ಲ ಬಟ್ಟೆಗಿಲ್ಲ ಕಷ್ಟಪಡ್ತಾರೆ, ಪೊಲೀಸರ ಹತ್ರ ಒದೆ ತಿಂತಾರೆ, ಪಬ್ಲಿಕ್ ಹತ್ರ ಉಗಿಸ್ಕೊತಾರೆ, ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾರೆ. ಮನೆಗೆಲ್ಲ ಗಂಡಸಕ್ಕೆ ಮನೆಗೆಲ್ಲ ತುಂಬಿಟ್ಟು ಇಲ್ಲಿ ಮಂಗಳಮುಖಿಯರು ನಾವು ಒದ್ದಾಡಬೇಕು, ನಮ್ಮ ಶೀಲನಾಥಿಗಳು ಏನು ಮಾಡ್ಕೊಂಡ್ರು ನಾವು ಒದ್ದಾಡಬೇಕು. ಇಲ್ಲಿ ದಯವಿಟ್ಟು ಎಲ್ರಿಗೂ ಹೇಳೋದೇನಂತಂದರೆ, ಯಾರು ಲವ್ ಮಾಡಿ ಸೂಸೈಡ್ ಮಾಡ್ಕೊಂಡು ಹೋಗೋಕ್ಕಿಂತ ಮುಂಚೆ ಛೀ ಅವ್ನು ಹೋದ್ನಾ ಅವ್ನು ಬಿಟ್ಬಿಡ್ರಿ, ನಾವು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿದ್ರೆ ಸಾವಿರ ಸಿಗ್ತಾರೆ ಅಂತ ಅಂದ್ಬಿಟ್ಟು ಬೇರೆದನ್ನ ಟ್ರೈ ಮಾಡೋಕ್ಕೆ ಕಷ್ಟಪಡ್ರಿ, ಇಲ್ಲ ನಿಮ್ಮ ಜೀವನಕ್ಕೆ ನೀವು ದಾರಿ ನೋಡ್ಕೊಂಡು ಕಷ್ಟಪಡ್ರಿ. ಇದು ಸೂಸೈಡ್ ಮಾಡ್ಕೊಳಕ್ಕೂ ದಯವಿಟ್ಟು ಹೋಗ್ಬೇಡ್ರಿ ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ, ನಾನು ರಶ್ಮಿಕಾ ಮಾತಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಟ್ರಾನ್ಸ್ಜೆಂಡರ್ಸ್ಗಳು ಹೆಚ್ಚಿನದಾಗೆ ಈ ಒಂದು ಲವ್ ಲವ್ ಅನ್ನೋ ಒಂದು ಸಂಭವಕ್ಕೆ ಬೆಳಗಾಗಿ ಒಬ್ಬ ಹುಡುಗನಿಗೆ ಮಾರು ಹೋಗಿ ತಮ್ಮ ಜೀವನನ ಅಂತ್ಯಗೊಳಿಸ್ಕೊತಾ ಇದ್ದಾರೆ. ಎಷ್ಟೋ ಸಾಧನೆ ಮಾಡಬೇಕಾದಂಥ ಹೆಣಗುರುಗಳು ಇವತ್ತು ಎಣವಾಗಿ ಹೊರಗೆ ಬರ್ತಾ ಇದ್ದಾರೆ. ಯಾಕೆಂದರೆ ನಮ್ಮ ಒಂದು ಮೈಸೂರು ಮತ್ತು ಬೆಂಗಳೂರು ಈ ಕಡೆ ಎಲ್ಲ ತಗೋತು ಅಂದರೆ ನಮ್ಮ ಕರ್ನಾಟಕದಲ್ಲಿ ಸುಮಾರು 18 ಟ್ರಾನ್ಸ್ಜೆಂಡರ್ಸ್ಗಳು ಸೂಸೈಡ್ ಮಾಡಿಕೊಂಡು ಇದಾಗಿದ್ದಾರೆ. ಇದೆಲ್ಲ ನೋಡ್ತಾ ಇದ್ದರೆ ನಾವು ಹೆಚ್ಚಿನದಾಗಿ ಏನಂದರೆ ಲವ್ ಕೇಸ್ಗಳೇ ಇಲ್ಲಿ ಕಂಡು ಬರ್ತಾ ಇರೋದು. ಇದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ, ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸ್ಗಳಿಗೆ ಎಷ್ಟೋ ಗಂಡಸರುಗಳು ಲವ್ ಅನ್ನೋ ಅಸ್ತ್ರನ ಉಪಯೋಗಿಸ್ಕೊಂಡು ಅವ್ರನ್ನ ಮೋಸ ಮಾಡಿ ಈ ಥರ ಒಂದು ಸೂಸೈಡ್ ಅಂತ ಹಂತಕ್ಕೆ ತಂದು ನಿಲ್ಲಿಸ್ಬಿಡ್ತಾರೆ. ಆಮೇಲೆ ಕಾರಣ ಅವ್ರಿಗೇನಂತ ಹೇಳಿದ್ರೆ, ಇಲ್ಲಿ ನಾವು ಗಂಡಸ್ರು ಕಾರಣ ಅಂತಲೂ ಹೇಳೋಕ್ಕಾಗಲ್ಲ, ಇಲ್ಲ ನಮ್ಮ ಮನಸ್ಸು ಕಾರಣ ಅಂತಲೂ ಹೇಳೋಕ್ಕಾಗಲ್ಲ. ಟ್ರಾನ್ಸ್ಜೆಂಡರ್ಸ್ ಮನಸ್ಸು ಏನು ಗೊತ್ತಾ, ಪ್ರೀತಿಗೆ ಹಂಬಲಿಸ್ತಾ ಇರ್ತದೆ. ಯಾವ್ದಾರ ಗಂಡಸು ಬಂದ್ಬಿಟ್ಟು ನಮ್ಮನ್ನು ಪ್ರೀತಿ ತೋರಿಸಿದ ತಕ್ಷಣ ನಾವು ಮೈಗಾಗ್ಬಿಡ್ತೀವಿ. ಯಾಕೆಂದರೆ ತಂದೆ ತಾಯಿ ಪ್ರೀತಿ ಇರಲ್ಲ, ಅಪ್ಪ ಅಮ್ಮ ಪ್ರೀತಿ ಇರಲ್ಲ, ಮತ್ತು ಬಂಧು ಬಳಗದ ಪ್ರೀತಿ ಇರಲ್ಲ, ರಿಲೇಷನ್ ಪ್ರೀತಿ ಇರಲ್ಲ. ಈ ಪ್ರೀತಿಗಳನ್ನೆಲ್ಲ ಕಳ್ಕೊಂಡಿರ್ತೀವಿ, ನಾವು ಅನಾಥರಾಗಿರ್ತೀವಿ ಈ ಪ್ರೀತಿಯಿಂದ. ಸೊ ಇದರಲ್ಲಿ ಯಾವುದೋ ಒಂದು ಮೂರನೇ ವ್ಯಕ್ತಿ ನಮಗೆ ಬಂದು ಪ್ರೀತಿ ತೋರಿಸಿದಾಗ ನಾವು ಎಷ್ಟೋ ಮನ್ಸೋದ್ಬಿಟ್ಟು ಅವನ ಮೇಲೆ ಪಾಗಲಾಗೋಯ್ತೀವಿ. ಆ ಪಾಗಲಾಗಿರೋ ವ್ಯಕ್ತಿ ನಮ್ಮನ್ನು ಯೂಸ್ ಮಾಡಿಕೊಂಡು ದುಡ್ಡು, ಕಾಸು, ನಮ್ಮ ಹತ್ರ ಇರುವಂಥ ಒಡವೆ ಇದನ್ನೆಲ್ಲ ಇದು ಮಾಡ್ಬೋದು. ಆದರೆ ನಮ್ಮ ಮನ್ಸಿನ ಜೊತೆ ಆಟ ಆಡಿದಾಗ ಅವನ್ನ ನಮ್ಮನ್ನು ಬಿಟ್ಟು ಬೇರೆ ಹುಡುಗಿನ ಮದುವೆ ಆಗೋದು, ಇಲ್ಲ ನಮ್ಮನ್ನು ಬಿಟ್ಟು ಬಿಟ್ಟು ಹೋಗೋದು, ಈ ಥರ ಆದರೆ ನಾವು ಎಷ್ಟೋ ಜನ ಸೂಸೈಡ್ ಗಂಟ ಹೊಂಟೋಗ್ತೀವಿ. ಸೂಸೈಡ್ ಮಾಡ್ಕೊಂಡು ಎಷ್ಟೋ ಜನ ಸತ್ತೇ ಹೋಯ್ತಾರೆ. ನೋಡಿ, ಜೀವ ಅನ್ನುವಂಥದ್ದು ದೇವ್ರು ಕೊಟ್ಟಿರೋ ಭಿಕ್ಷೆ. ಇದರಲ್ಲಿ ಯಾರೂ ಸೂಸೈಡ್ ಮಾಡ್ಕೋಬಾರ್ದು. ಯಾಕೆಂದರೆ ಟ್ರಾನ್ಸ್ಜೆಂಡರ್ ಸೂಸೈಡ್ ಮಾಡ್ಕೊಳ್ಳೋದೇ ಹೆಚ್ಚಿನದಾಗಿ ಕಾಣಿಸ್ತಾ ಇದೆ. ಇದನ್ನು ಹೆಚ್ಚಿನದಾಗಿ ಆಗಬಾರ್ದು ಅನ್ನೋದೇ ನಮ್ಮೆಲ್ಲರ ಕೋರಿಕೆ. ಇಲ್ಲಿ ಎಲ್ಲರ ಕಡೆಯಿಂದ ನಾವು ಇಷ್ಟೇ ಕೇಳ್ಕೊಳ್ಳೋದು, ದಯವಿಟ್ಟು ಯಾರು ಸೂಸೈಡ್ ಗಂಟ ಹೋಗಬೇಡಿ. ನಿಮ್ಮ ಅಪ್ಪ ಅಮ್ಮ ಮಖ ನೋಡಿ, ನೀವು ಚೇಂಜ್ ಆಗಿರೋದಕ್ಕೆ ಏನು ಕಾರಣ? ಎಷ್ಟೋ ಕಷ್ಟಪಟ್ಟು ಚೇಂಜ್ ಆಗಿರ್ತೀರ. ಈ ಚೇಂಜ್ ಆಗಿರೋದಕ್ಕೆ ನಿಮ್ಮ ಕಾರಣ ಇದೆಯಲ್ಲ, ಆ ಒಂದು ಕಾರಣ ಸಾಕು. ನೀವು ಹುಡುಗಿಯಾಗಿ ಎಷ್ಟು ಎಂಜಾಯ್ ಮಾಡಬೇಕು ಆ ಲೈಫ್ನ ಮುಗಿಸ್ಕೊಂಡೋಗಿ. ದೇವ್ರು ಕೊಟ್ಟಿರೋ ಪ್ರಾಣ, ಆ ದೇವ್ರು ಕಿತ್ಕೊಳ್ಳೋ ಗಂಟ ನೀವು ಸೂಸೈಡ್ ಗಂಟ ಹೋಗಲೇಬೇಡಿ. ಇವತ್ತು ಪ್ರೀತಿ ಮಾಡಿ ಇವತ್ತು ಬಿಟ್ಟೋದ್ರೆ ಇನ್ನೊಬ್ಬ ಹುಡುಗ ಸಿಕ್ಕೇ ಸಿಗ್ತಾನೆ, ನಿಮ್ಮ ಜೀವನದಲ್ಲಿ ಇನ್ನೊಬ್ಬ ಬಂದೇ ಬರ್ತಾನೆ. ಎಲ್ರಿಗೂ ಒಳ್ಳೇದಾಗೇ ಆಗುತ್ತೆ. Thank you so much. ಹಾಂ, ಏನವ?
ಬರ್ಲಾ? ನೀವು ಕೆಲವು ವಿಡಿಯೋ ಮಾಡು.
ಇಷ್ಟೊತ್ತು ಗಂಟ ನೋಡಿದ್ರಲ್ಲ, ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸ್ಗಳ ಮೇಲೆ ಲವ್ ಅನ್ನೋ ಒಂದು ಅಸ್ತ್ರದಿಂದ ಎಷ್ಟು ಟ್ರಾನ್ಸ್ಜೆಂಡರ್ಗಳು ಸಫರ್ ಆಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು, ನೀವು ಇದು ಸರಿನಾ ತಪ್ಪಾ, ಇಲ್ಲ ನಾವು ಮಾಡೋದು ತಪ್ಪಾ, ಇಲ್ಲ ಪಬ್ಲಿಕ್ ತಪ್ಪ ಇದೆಯಾ, ಜನಗಳು ನಮಗೆ ಮೋಸ ಮಾಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ನೀವೇ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ಏನೇ ಇದ್ರೂ ಕಮೆಂಟ್ ಮುಖಾಂತರ ತಿಳಿಸಿ. Thank you.